ತಾಳಗುಪ್ಪ ಕೆತ್ತಿ ಸಾಗರಕ್ಕೆ
ಇಲ್ಲಿಗೆ ಎತ್ತುವಾಗ ಫುಲ್ ಮಳೆ ಜೋರಣ್ಣ, ಆಯ್ತಾ ಇಲ್ಲ ಕಣಣ್ಣ. ಶೀಟ್, ಎಂತ ವ್ಯೂ ಮಾರೆ. ಹೂ bro.
Talaguppa ಕೆತ್ತಿ ಸಾಗರಕ್ಕೆ
Hey fam, welcome back to another episode of uh, Kundapura trip. ನಿನ್ನೆ ರೈಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಹೇಳಲಿಕ್ಕೆ ಮರ್ತೋಗಿತ್ತು ನಿನ್ನೆ. ಮತ್ತು ನೈಟ್ Instagram ಲ್ಲಿ ಸ್ಟೋರಿ ಹಾಕಿ ಮಲಗಿದ್ದೆ, ಯಾರಿಗೆ ಸಹ ರಿಪ್ಲೈ ಎಲ್ಲ ಕೊಡಲಿಕ್ಕೆ ಹೋಗಲಿಲ್ಲ, ಯಾಕೆಂತ ಹೇಳ ಅಷ್ಟು ಪೇಷನ್ಸ್ ಇರಲಿಲ್ಲ ನಿನ್ನೆ.
ಸುಸ್ತಾಗಿತ್ತಲ್ಲ.
ಫುಲ್ ಟಯರ್ಡ್ ಆಗಿ ಬಂದು ಬಿದ್ದದೆ. ಸೊ ಇವತ್ತು ಆಲ್ಮೋಸ್ಟು ರೈಡ್ ಕಂಪ್ಲೀಟ್ ಆದಮೇಲೆ ಎಲ್ಲದಕ್ಕೂ ರಿಪ್ಲೈ ಕೊಡ್ತೇನೆ. ಸೊ ನಾವೀಗ ಇಲ್ಲಿ ಕೆಳಗೆ ತಿಂಡಿಗೆ ಹೋದೆವು, ಟೈಮ್ ಅರೌಂಡ್ ಏಳುವರೆ. ನಾವೀಗ ಇಲ್ಲಿ ಈಗ ತಿಂಡಿ ಆಗಲಿಲ್ಲ ಅಂತ ಕೆಳಗೆ, ಹಾಗೆ ನಾವು ಬೇರೆ ಎಲ್ಲಾದ್ರೂ ಈಗ ಹೋಟೆಲ್ ನೋಡಿಕೊಂಡು ತಿಂಡಿ ಮಾಡಿ ಹಾಂ ಜೋಗಿಗೆ ಹೋಗುದು.
Jog Jog
ಅಲ್ಲಿ ಅರೌಂಡ್ ಏಯ್ಟಿಗೆ ಓಪನಿಂಗ್ ಅಂತೆ, ಏಯ್ಟಾ ಸೆವೆನ್ ತರ್ಟಿ ಹಾಂ ಆ ಟೈಮಿಗೆ ನಾವೀಗ ಅಲ್ಲಿ ರೀಚ್ ಆಗ್ತೇವೆ.
seven thirty to eight.
ನೋಡ್ಬೋದು, ನಾವೀಗ ಬೈಕ್ ಐಡ್ಲಿಂಗ್ ಇಟ್ಟಿದ್ದೇವೆ, ಫುಲ್ ರೈನ್ ಗೇರ್ಸ್ ಹಾಕಿದ್ದೇವೆ, because ಇಲ್ಲಿ ಹೆವಿ ರೈನ್ ಬರ್ತಾ ಉಂಟು, ಮಳೆ ನೋಡ್ಬೋದು. ಡ್ಯೂ ಟು ರೈನ್ಸ್ ನಾನೀಗ ಬೈಕಲ್ಲಿ ವ್ಲಾಗ್ ಮಾಡೋದಿಲ್ಲ, ಜೋಗ್ ಫಾಲ್ಸಲ್ಲೇ ಮಾಡ್ತೇನೆ. ಸೊ ಅಲ್ಲಿಗೆ ಹೋಗುವಾಗ
ರಾಕೆಟ್ ರೋಡ.
ಸೊ ನಾವೀಗ ಇಲ್ಲಿ ಜೋಗ್ ಫಾಲ್ಸಿಗೆ ಬಂದಿದ್ದೇವೆ. ಇಲ್ಲಿ ಫುಲ್ ಹೊಗೆ, ಮಿಸ್ಟ್ ಮಿಸ್ಟ್ ಅಲ್ಲ, ಮಿಸ್ಟ್ ಫಾಗ ಹಾಂ ಎಲ್ಲ ಮಿಕ್ಸ್ ಆಗಿದೆ.
ಓಕೆ, ಹಾಂ, ಫಾಗ್ ಎರಡು ಮಿಕ್ಸ್, ಎರಡು ಮಿಕ್ಸ್.
ಇದು ವ್ಯೂ ಕೂಡ ಒಳ್ಳೇದಿತ್ತು.
ಸ್ವಲ್ಪ ಸ್ವಲ್ಪ ಕಾಣ್ತುಂಟು,
ಹಾಂ ಸ್ವಲ್ಪ ನಿಮಗೆ ವಿಸಿಬಲ್ ಉಂಟಾ ಗೊತ್ತಿಲ್ಲ, ನಮಗೆ ಅಂತ ಕಾಣ್ತಾ ಉಂಟು. ಹ್ಞೂ ಅಲ್ಲೊಂದುಂಟು, ಇಲ್ಲಿ ಎರಡು ಉಂಟು, ಈಚೆದು ಯಾವುದು ಇಲ್ಲ.
ಕಾಣ್ತಿಲ್ಲ,
ಹಾಂ ಅಣ್ಣ, ಇಲ್ಲಿಗೆ ಎತ್ತುವಾಗ ಫುಲ್ ಮಳೆ ಜೋರಣ್ಣ, ಆಯ್ತಾ ಇಲ್ಲ ಕಣಣ್ಣ. ಸೊ ಅವರು ಹೇಳಿದಾಗ ಇಲ್ಲಿ ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ, ಹಾಗಾಗಿ ಇಲ್ಲಿ ವಿಸಿಬಿಲಿಟಿ ಎಂತ ಇಲ್ಲ, ಫುಲ್ ಫಾಗೆ ಉಂಟು.
ಸ್ವಲ್ಪ ಬರ್ತಾ ಇದೆ ವಿಸಿಬಿಲಿಟಿ.
ನಿಮಗೆ ಸ್ವಲ್ಪ ಕಾಣ್ತಾ ಉಂಟು, ನಿಮ್ಗೆ ಬರ್ತದ ಗೊತ್ತಿಲ್ಲ ವಿಡಿಯೋದಲ್ಲಿ.
ಹೋಗಿ ಹೋಗಿ ಕೆಳಗೆ ಹೋಗಿ.
ನೋಡಿ ನೋಡಿ ಸ್ವಲ್ಪ ಬಂತು ನಿಮಗೆ. ಹಾಂ ಈಗ ವಿಸಿಬಿಲಿಟಿ ಬಂತು ನೋಡಿ.
ವಿಸಿಬಿಲಿಟಿ ಬಂತು, ಹೋಗುವ.
ಓ ಇಲ್ಲಿ ಇಲ್ಲಿ ಹಾಂ ಹೋಯ್ತು ಸ್ವಲ್ಪ ಸ್ವಲ್ಪ ಇಲ್ಲಿ ನಿಮಗೆ ಫ್ರಾಕ್ಷನ್ ಸೆಕೆಂಡಲ್ಲಿ ಚೇಂಜ್ ಆಗ್ತಾ ಉಂಟು.
ಚೇಂಜ್ ಆಗ್ತುಂಟು ವೆದರ್, ಭಯಂಕರ ಉಂಟು ಇಲ್ಲಿ,
ಹಾಂ ಅಪ್ಪಗಳೆಲ್ಲ ಹೋಯ್ತು ಅಲ್ಲಿ, ಅಲ್ಲಿ ಸ್ವಲ್ಪ ಕ್ಲಿಯರ್ ಆಯಿತು. ಈಗ ಅದು ಹೀಗೆ ಮೂವ್ ಆಗಿ ಸ್ವಲ್ಪ ನಮಗೆ ವಿಸಿಬಲ್ ಆದರೆ ಬಂದದಕ್ಕೆ ಸಾರ್ಥಕ ಆಗ್ತದೆ.
ಒಳ್ಳೆ ಚಾನ್ಸ್ ಉಂಟು.
ನೋಡಿ ಈಗ ಸ್ವಲ್ಪ ಸ್ವಲ್ಪ ಕಾಣ್ತಾ ಉಂಟು ಅಲ್ಲಿ. ಓ ಅಲ್ಲಿ ಉಂಟು. ಸರೌಂಡಿಂಗ್ ನೋಡ್ಬೋದು ನಿಮಗೆ, ಇಲ್ಲಿಂದ ವಾಕಿಂಗ್ ಮಾಡಿಕೊಂಡು ಬರಲಿಕ್ಕೆ. ವಾಕಿಂಗ್ ಆಗಿ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಉಂಟು, ಅಲ್ಲಿ ಒಂದು ವ್ಯೂ ಉಂಟು.
ನೋಡಿ, ಅದ ಆ ಡ್ಯಾಮಿಂದ ಬಿಟ್ಟ ನೀರಿಗೆ ಫುಲ್ ಮೇಲೆ ಬರ್ತಾ ಉಂಟು ಫಾಗ್ಸ್ ಎಲ್ಲ, ಮಿಷ್ಟ ಎಂತ ನೋಡಿ ಅದು ಫುಲ್. ಹಾ, ಫುಲ್ ವೈಟ್ ಅಂದರೆ ವೈಟ್ ಅದು ಸಾಧಾರಣ.
ಮೇಲ್ಗಡೆ
ಓ ಆ ಸೈಡಿಂದ ನಾವೀಗಿನ್ನ ಇಲ್ಲಿ ಅಲ್ಲಿಗೆ ಹೋಗ್ತೇವೆ.
ಆ ಕಡೆ ಹೋಗ್ತೇವೆ, ಬ್ರಿಟಿಷ್ ಬಂಗ್ಲೆ ಎಲ್ಲ ಉಂಟಲ್ಲಿ, ಅಲ್ಲಿಂದ ನಿಮಗೆ ಫಾಲ್ಸ್ ಕಾಣ್ತದೆ.
ಹಾಂ ಹೌದು, ಅಲ್ಲಿಂದ ಫಾಲ್ಸ್ ಕ್ಲೀನಾಗಿ ಕಾಣ್ತದೆ ಅಂತ ಹೇಳಿದ್ದಾರೆ, ಹೋಗುವ ಅಲ್ಲಿಗೆ. ಬೈಕ್ ಇಲ್ಲಿ ಪಾರ್ಕ್ ಮಾಡಿದ್ರು. ಜೋಗ್ ಫಾಲ್ಸಿನ ಬ್ರಿಟಿಷ್ ಬಂಗ್ಲೆಗೆ ಬ ನಡ್ತಾ ಇದ್ದೇವೆ. ಅಲ್ಲಿ ಬೈಕ್ ಇಡಬೇಕು, ಇಲ್ಲಿ ಒಳಗೆ ತನಕ ಬಿಡುದಿಲ್ಲ. ಒಳ್ಳೇದುಂಟು ನೋಡುವ ಇಲ್ಲಿಂದ ಹೇಗೆ ವ್ಯೂ ಸಿಕ್ ವ್ಯೂ ಪಾಯಿಂಟ್ ಅಲ್ಲಿ ಹೇಗೆ ವ್ಯೂ ಬರ್ತದೆ ನೋಡುವ.
ಇಲ್ಲಿಂದ ವ್ಯೂ ಪಾಯಿಂಟ್ ಉಂಟು.
ನಮಗೆ ಅಲ್ಲಿ ಕ್ಲಿಯರ್ ಆಗಿ ಒಂದೆರಡು ಸತಿ ಸಿಕ್ಕಿದೆ. ಶೀಟ್, ಎಂತ ವ್ಯೂ ಮಾರೇಶ್. ಹೂ bro bro what is this bro bro literally damn good yeah. ಓ ನಾವೀಗ ಅದೇ ಬ್ರಿಡ್ಜ್ ಆಗಿ ಬಂದದ ಅಂತ ಬ್ರೋ. ವ್ಯೂ ನೋಡಿ ಗೈಸ್, ವ್ಯೂ ನೋಡಿ ಗೈಸ್. ನಾವಾಗ ಎಲ್ಲಿದ್ದದ್ದು? ಅಲ್ಲಿಯಾ? ನಾವಾಗ ಅಲ್ಲಿ ಎಲ್ಲಿ ಇದ್ದದ್ದು? ಹಾ, ಅಲ್ಲಿದ್ದದ್ದು ಅಲ್ಲಿ.
ನಾವು ಆ ಕಡೆ ಇದ್ದದ್ದು, ಅಲ್ಲಿ ಫಾಗ್ ನೋಡಿ.
ಹಾ, ಅಲ್ಲಿ ಕಾಣಲಿಲ್ಲ, ಇಲ್ಲಿ ನೋಡಿ ಎಂತ ವ್ಯೂ ಇದೆ.
ಇದೇ ನಮಗೆ ಫಾಗಿಂದ ಕಾಣ್ ಸ್ವಲ್ಪ ಸ್ವಲ್ಪ ಕಾಣ್ತಿದ್ದದ್ದು ಇದೇ.
ಶೇ ಹಾ, I hope you guys are viewing this beauty.
A few moments later.
So fam, ನೋಡಿ ನಮ್ಮ ಹಿಂದೆ ಜೋಗುಂಟು. ಅಮ್ಮ
ಹುಟ್ಟಿದ ಮೇಲೆ ಏನೇನ್ ಕಂಡಿ, ಕಂಡ ಗುಂಡಿ ಜೋಗದ ಗುಂಡಿ.
ಜೋಗ, ಒಳ್ಳೆ ಸೈಕ್ ವ್ಯೂ, ನಮಗೆ ಒಳ್ಳೆ ವ್ಯೂ ಸಿಕ್ಕಿದೆ ಬಂದದಕ್ಕೆ. ಅಲ್ಲಿಂದ ಒಂದು ಎಷ್ಟು ತ್ರೀ ಹಂಡ್ರೆಡ್ ಪ್ಲಸ್ ಕಿಲೋಮೀಟರ್ ಹೊಡ್ಕೊಂಡು ಬಂದಿದ್ದೇವೆ ಸಿಕ್ಕಿದಲ್ಲಿ ಅಲ್ಲ ಮನೆಯಿಂದ. ಇಲ್ಲಿ ಅಂತೂ ಒಳ್ಳೆ ಅಲ್ಟಿಮೇಟ್ ವ್ಯೂ ಸಿಕ್ಕಿದೆ, ನೋಡ್ಬೋದು. ನಮ್ಮೊಟ್ಟಿಗೆ ಅಶ್ವಥ್ ಕೂಡ ಇದ್ದಾರೆ. ಹಾಗೆ ಒಂದು ಸನ್ಗ್ಲಾಸ್ ಹಾಕಿದ್ದೇನೆ, ಸ್ವಲ್ಪ ತಲೆಯಿಂದ ದೊಡ್ಡ ಕಾಣ್ಬೋದು, ದೂರದಲ್ಲಿ ಚಂದ ಕಾಣ್ತದೆ. comment ಮಾಡಿ comment ಮಾಡಿ ಎಂತ ಅಂತ ಹೇಳಿ, ಚಂದ ಕಾಣ್ತದ ಹೇಗೆ ಅಂತ ಹೇಳಿ.
ಕಬೀರ್ ಸಿಂಗ್
ಸೊ ಬಂದದ್ದು ಖುಷಿ ಆಯಿತು, ನೋಡ್ಬೋದು ನೀವು. ಆಗದಿಂದ ನೋಡ್ಬೋದು ನೋಡ್ಬೋದು ಹೇಳಿ ವ್ಯೂ ತೋರಿಸ್ತಾ ಇದ್ದೇನೆ.
ಕಾಣ್ತದೆ
ಹಾ, ಗೊತ್ತಿಲ್ಲ ನಮಗಂತೂ ಭಾರಿ ಸೈಕ್ ಮೂಮೆಂಟ್ ಇದು.
ಹೀಗಾಗಿ ಇನ್ನು ಇಲ್ಲಿಂದ ನಾವು ಎಲ್ಲಿಗೆ ಹೋಗುವಂಥದ್ದು? ಇಲ್ಲಿಂದ ತಿಂಡಿ ಮಾಡಬೇಕು. ತಿಂಡಿ ಮಾಡಿ ತಾಳಗುಪ್ಪ ಅಂತೆ ಶೂಟಿಂಗ್ ಆದ ಪ್ಲೇಸ್ ಅದು.
ತಿಂಡಿ ಮಾಡಿ ತಾಳಗುಪ್ಪ, ಅಲ್ಲಿ ಮುಂಗಾರು ಮಳೆ ಶೂಟಿಂಗ್ ಆದ ಪ್ಲೇಸ್. ನಾರ್ಮಲ್ ಗಾಡಿ
ಹಾಂ, ಇಲ್ಲಿ ಇಲ್ಲಿ ಸಹ ಇಲ್ಲಿ ಸಹ ಗಣೇಶದ ಎಲ್ಲಿಯೋ ಆಗಿದೆ. ಓ ಅಲ್ಲಿ, ಹಾಂ ಅಲ್ಲಿ ಆಗಿದೆ ಆ ಮನೆ ಹತ್ರ.
ಅಲ್ಲಿ ಇಲ್ಲಿ ಇಲ್ಲಿ ಆಗಿ ಮುಂಗಾರು ಮಳೆ ಶೂಟಿಂಗ್ ಸ್ಪಾಟ್.
ಈಗ ಅದು ಫಾಗ್ ಬಂದಾಯಿತು. ಹಾಂ, ಪೂಜಾ ಗಾಂಧಿ ಮಲಗಿದ್ದು, ಎದ್ದದ್ದು, ಕುಣಿದದ್ದು ಎಲ್ಲ ಅಲ್ಲೇ.
ಕುಣಿದು ಕುಣಿದು ಬಾರಿ
ಬಾರೆ ನಲಿದು ನಲಿದು ಬಾರೆ, ನಮ್ಮದು ನಲಿಯುದುಂಟು. ಮತ್ತೆ ವಿಡಿಯೋ ರೆಡಿಯಾಗಿದೆ, ರೀಲ್ಸ್ ಗಮ್ಮತ್ತು ಮಾಡುವ.
ಫಾಗ್ ಫಾಗ್ ಬಂತು.
ಹಾಂ ಸರಿ, ಹಾಗಾದ್ರೆ ಇಲ್ಲಿಂದ ಹೊರಡುವಲ್ಲ.